ತಪ್ಪಾಗಿ ಕೂಡ ಈ ಒಂದು ನೀರನ್ನು ಯೂಸ್ ಮಾಡಬೇಡ್ರಿ. ಒಂದು ವೇಳೆ ಈ ನೀರನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಉದ್ದ ನಿಮ್ಮ ಕೂದಲು ಇಷ್ಟು ಬೆಳಿತಾವೆ ಖರೇನ ಹೌ ಹಾರಬೇಕು ನೀವು. ನಿಮ್ಮ ಕೂದಲು 15 ದಿನದೊಳಗೆ 2 ಸರಿ ಕಟ್ ಮಾಡಬೇಕಾಗುತ್ತೆ, ಅಷ್ಟೊಂದು ಉದ್ದ ಬರ್ತಾವೆ. ಜೊತೆಗೆ ದಪ್ಪ ಭಾಳ ಆಗ್ತಾವೆ. ಆಮೇಲೆ ನಿಮಗೆ ಅದನ್ನು ಸಂಭಾಳ್ಸೋಕ್ಕಾಗಂಗಿಲ್ಲ ರೀ, ಅಷ್ಟೊಂದು ಉದ್ದ ಬರ್ತಾವೆ, ದಪ್ಪ ಮತ್ತು ಜೊತೆಗೆ ಸಿಲ್ಕಿ ಶೈನಿ ಆಗ್ತಾವೆ. ನೀವು ಒಂದು ವೇಳೆ ಕೂದಲನ್ನ ಅಂದ್ರೆ ನೀವು ಒಂದು ವೇಳೆ ಜಡೆ ಹಾಕಿಸ್ಕೊಳಿಕತ್ರ ಬೇರೆಯವ್ರ ಕಡೆಯಿಂದ ಹಾಕಿಸ್ಕೋಬೇಕು, ಅಷ್ಟೊಂದು ಉದ್ದ ಬರ್ತಾವೆ, ಆಮೇಲೆ ದಪ್ಪ ಬರ್ತಾವೆ ರೀ. ಸೊ ಈ ಒಂದು ರೆಮಿಡಿ ಇಷ್ಟೊಂದು ಅಮೇಝಿಂಗ್ ಆಗಿದೆ. ನಿಮ್ಮ ಉದುರುವಂಥ ಕೂದಲು ಈ ಮಳೆಗಾಲ ಬಂತಪ್ಪ ಇವಾಗ, ಆಮೇಲೆ ಚಳಿಗಾಲ ಬಂತು, ಏನೇ ಒಂದು ಸೀಸನ್ ಬಂದರೂ ನಮ್ಮ ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ, ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ನಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಜೊತೆಗೆ ನಮ್ಮ ಒಂದು ಸ್ಕಿನ್ನು ಕೂಡ ಚೇಂಜಸ್ ಆಗುತ್ತೆ ರೀ. ಸೊ ಹಾಗಾಗಿ ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಖರೇನ ಹವು ಹಾರಬೇಕು. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು ಲೈಕ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬಾರ್ದ್ರಿ. ಸೊ ಇಲ್ಲಿ 0 ರೂಪಯಿ ಖರ್ಚೊಳಗೆ ನಾವು ಸೂಪರಾಗಿರುವಂಥ ಒಂದು ಮನೆ ಮದ್ದನ್ನು ತೊಗೊಂಬಂದಿನಿ. ಸೊ ಇದು ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಎಲ್ಲರೂ ಭಾಳ ಖುಷಿಯಾಗಿರ್ತೀರಿ ಖರೇನ. ಸೊ ಭಾಳ ಈಸಿಯಾಗಿ ಸಿಗ್ತಾವೆ ನಿಮಗೆ ಮನೆ ಹತ್ರನ. ಸೊ ನೀವು ಇಲ್ಲಿ ದುಡ್ಡು ಖರ್ಚು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇರಂಗಿಲ್ಲ ರೀ. ಸೊ ನಡೀರಿ, ನಾ ಇಲ್ಲಿ ಅಮೇಝಿಂಗ್ ಒಂದು ರಾಮಬಾಣ ಅಂತ ಹೇಳ್ಬೋದು ನಮ್ಮ ಕೂದಲಿಗೆ. ಉದುರುವಂಥ ಕೂದಲನ್ನು ಜಲ್ದಿನೇ ನಿಲ್ಸುತ್ರಿ ಇದು. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನೋಡಿರಿ ಹವು ಹಾರ್ತೀರಿ ನೀವು. ನಾ ಇಲ್ಲಿ ವೀಳ್ಯದೆಲೆ ಅಂತ ಹೇಳ್ತೀವಿ, ಆಮೇಲೆ ಪಾನ್ ಅಂತ ಹೇಳ್ತಾರೆ, ತಿನ್ನೋ ಎಲೆ ಅಂತ ಹೇಳ್ತೀವಿ ನಾವು. ಇದಕ್ಕೆ ಇಂಗ್ಲೀಷ್ನಾಗ ಏನಂತಾರಂತ ಗೊತ್ತಿಲ್ಲ, ಅಂದರೆ ಗೊತ್ತಿದ್ರೆ ಕಮೆಂಟ್ಸ್ ಮಾಡಿರಿ. ಸೊ ಇದು ವೀಳ್ಯದೆಲೆ ರೀ, ನಮ್ಮ ಟೆರಸ್ ಮೇಲೆ ಇದಾವೆ, ಅದನ್ನು ನಾನು ತೊಗೊಂಡು ಬಂದೇನಿ. ಸೊ ಅದ್ರೊಳಗೆಲ್ಲ ಧೂಳು ಕುಂತಿರುತ್ತೆ ಅಂಥೇಳಿ ನಾ ಇಲ್ಲಿ ಏನು ಮಾಡ್ಲಿಕತ್ತೀನಿ, ತೊಳ್ಕೊಳಿಕತ್ತೀನಿ ರೀ. ಚಂದಾಗೆ ತೊಳ್ಕೊರಿ ಇದನ್ನು. ನೀವು ಧೂಳು ಕುಂತಿದ್ದನ್ನು ಹಂಗೆ ಡೈರೆಕ್ಟ್ ನೀವು ಯೂಸ್ ಮಾಡಿದ್ರಂತಂದ್ರೆ ಅದ್ರೊಳಗೆ ಧೂಳು ಇರೋ ಸಲುವಾಗಿ ನಮ್ಮ ಸ್ಕ್ಯಾಲ್ಪ್ ಒಳಗೆ ಹೋಗಿ ಇನ್ನೂ ಸ್ವಲ್ಪ ಧೂಳಾಗುತ್ತೆ ರೀ. ನಮ್ಮ ಸ್ಕ್ಯಾಲ್ಪ್ ಒಳಗೆ ಹೋಗಿ ಅದು ಕುಂತಂತಂದ್ರೆ ಇಚ್ಚಿನೆಸ್, ಹೊಟ್ಟೆ, ಆಮೇಲೆ ಕೂದಲು ಉದುರೋದು ಇಂಥವೆಲ್ಲ ಜಾಸ್ತಿ ಆಗ್ತಾವೆ. ಸೊ ಹಾಗಾಗಿ ಇಂಥವು ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ. ಸೊ ಇಲ್ಲಿ ಒಂದು 4ರಿಂದ 5 ಎಲೆ ತೊಗೊಂಡೇನಿ ರೀ ನಾನು. ಇವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬೋದು, ನಿಮ್ಮ ಕೂದಲು ಎಷ್ಟಿದಾವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನು ಚಲೋತ್ನಂಗೆ ತೊಳ್ಕೊರಿ, ಒಂದು ಸ್ವಲ್ಪ ಒಂದು 2 ನಿಮಿಷ ಬಿಡಿರಿ ನೀರೊಳಗೆ, ಬಿಟ್ಟು ಚಲೋತ್ನಂಗೆ ತೊಳ್ಕೊಳ್ರಿ. ಆಮೇಲೆ ಇದನ್ನು ನೀವು ಚಾಕು ಅಥವಾ ಕತ್ರಿ ಏನದ ನೋಡಿರಿ ನಿಮ್ಮ ಹತ್ರ. ಸೊ ಅದರಿಂದ ನೀವು ಇದನ್ನು ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿ ನೋಡಿರಿ. ಈ ಥರ ಸುಳ್ಳಿ ಸುತ್ಕೋರಿ. ಅದನ್ನು ಸುಳ್ಳಿ ಸುತ್ಕೊಂಡು ಈ ಥರ ನಾನು ಕತ್ರಿಯಿಂದ ಕಟ್ ಮಾಡ್ಲಿಕ್ಕತ್ತೀನಿ. ನಿಮ್ಗೆ ಯಾವುದರಿಂದ ಈಸಿ ಅನಿಸುತ್ತೆ ನೀವು ಕೂಡ ಅದನ್ನು ಯೂಸ್ ಮಾಡ್ಬೋದು. ಈ ಒಂದು ವೀಳ್ಯದೆಲೆ ಬರೀ ತಿನ್ನೋಕಷ್ಟ ಅಲ್ದೇ ನಮ್ಮ ಒಂದು ಸ್ಕ್ಯಾಲ್ಪಿಗೆ ಅಂದ್ರೆ ನಮ್ಮ ಒಂದು ಸ್ಕ್ಯಾಲ್ಪಿಗೆ ಸ್ಟ್ರೆಂತ್ ಕೊಡುತ್ತೆ ರೀ, ಶಕ್ತಿ ತುಂಬುತ್ತೆ ರೀ. ಸೊ ಇದನ್ನು ನೀವು ಯೂಸ್ ಮಾಡಿದ್ರಂದ್ರೆ ನಿಮಗೆ ಗೊತ್ತಾಗುತ್ತೆ. ಜಸ್ಟ್ ಒಂದೇ ಅಪ್ಲಿಕೇಶನ್ ಒಳಗೆ ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಹವು ಆರ್ಬೇಕು ರೀ. ಏನಪ್ಪ ಇಷ್ಟು ದಿನ ಸುಮ್ಮನೆ ವೇಸ್ಟ್ ಮಾಡಿ ಒಗಿತಿದ್ವಿ, ಫ್ರಿಜ್ ಒಳಗೆ ಇಡ್ತಿದ್ವಿ, ಯಾರಾದರೂ ಉಡಿ ತುಂಬಿರ್ತಾರೆ ನೋಡ್ರಿ ಈಗ ನಮಗೆ, ಅವನೇನು ಮಾಡ್ಬಿಡ್ತೀವಿ ನಾವು, ತಿಂತಿರೋದಿಲ್ಲ ಒಬ್ಬೊಬ್ರು, ಅದನ್ನು ಚೆಲ್ಲಿ ಬಿಡ್ತೀವಿ ರೀ. ಸೊ ಅಂಥವ್ರು ಇಲ್ಲಿ ಇದನ್ನು ಯೂಸ್ ಮಾಡಲೇಬೇಕು ನೀವು. ಸೊ ಅದನ್ನು ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ ಒಳಗೆ ಹಾಕ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕರಿಬೇವು ತೊಗೊಂಡೀನಿ. ಕರಿಬೇವು ಸಹಿತ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾ ಮೊದಲೇ ಹೇಳಿ ನಿಮಗೆ ಭಾಳ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ, ನೀವು ಖುಷಿ ಆಗ್ತೀರಿ ಕರೇನ. ಸೊ ನಾ ಇಲ್ಲಿ ಕರಿಬೇವು ತೊಗೊಂಡೀನಿ. ಈ ಕರಿಬೇವು ನಮ್ಮ ರೀಗ್ರೋತ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ದಪ್ಪ ತಿಕ್ನೆಸ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡಲಿಕ್ಕೆ, ನಮ್ಮ ಕೂದಲು ಬಿಳಿ ಆಗದೆ ಇರೋದಂಗೆ ತಡೆ ಹಿಡಿಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಇದನ್ನು ಸಹಿತ ನಾನು ಸ್ವಚ್ಛಗೆ ತೊಳ್ಕೊಂಡು ತೊಗೊಂಡೇನಿ ರೀ. ಯಾಕಂದ್ರೆ ಮಾರ್ಕೆಟೆಲ್ಲ ತೊಗೊಂಬಂದಿರ್ತೀವಿ, ಮಾರ್ಕೆಟಲ್ಲಿ ಅದರೊಳಗೆಲ್ಲ ಧೂಳು ಕುಂತಿರ್ತಾವೆ. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡ್ರಿ ಅಂತ ಮತ್ತೆ ಮತ್ತೆ ಹೇಳಿಕತ್ತೀನಿ, ಯಾಕಂದ್ರೆ ನಿಮಗೆ ನೆನಪಿರಲಿ ಅನ್ನೋ ಸಲುವಾಗಿ. ಸೊ ನಾ ಇಲ್ಲಿ ಒಂದು ಹಿಡಿ ತೊಗೊಂಡೇನಿ ರೀ, ಒಂದು ಹಿಡಿ ಅಂತ ಹೇಳ್ತೀವಲ್ಲ ಅಷ್ಟು ತೊಗೊಂಡೇನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ಸಣ್ಣ ಸಣ್ಣ ಟಿಪ್ಸ್ ಭಾಳ ಸಿಗ್ತಿರ್ತಾವೆ ನಿಮಗೆ ಫ್ರೀ ಒಳಗೆ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ಬೀಜ. ಈರುಳ್ಳಿ ಬೀಜ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಸಹಿತ ನಾ ಇಲ್ಲಿ ಆಪ್ಷನ್ ಕೊಡ್ತೀನಿ, ಎಂಡ್ ತನಕ ನೋಡಿರಿ. ಈರುಳ್ಳಿ ಬೀಜ ಅಂತ ಅನ್ಲಿಕ್ಕೆ ಹೋಗಬ್ಯಾಡ್ರಿ. ಸೊ ಈ ಒಂದು ಈರುಳ್ಳಿ ಬೀಜ ನೀವು ಆಲ್ರೆಡಿ ಟಿವಿ ಒಳಗೆಲ್ಲ ನೋಡಿರ್ತೀರಿ, ಶಾಂಪೂ ಬಂದದ ಅದು ಎಲ್ಲನೂ ಬಂದಿರ್ತಾವೆ. ಇದು ಜಗ್ಗಿದ್ರೂ ಅಂದ್ರೆ ನಮ್ಮ ಕೂದಲ ಹಗ್ಗದಂಗೆ ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ ಇದು. ಅಂದ್ರೆ ನಮ್ಮ ಸ್ಕ್ಯಾಲ್ಪ್ ಗಟ್ಟಿ ಮಾಡುತ್ತೆ ರೀ, ನಮ್ಮ ಕೂದಲು ಉದುರದೇ ಇರೋಂಗೆ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ರೀ. ಈ ಈರುಳ್ಳಿ ಬೀಜ ಎಲ್ಲಿ ಸಿಗ್ತಾವೆ ಅಂತ ಭಾಳ ಕೇಳಿಕತ್ತೀನಿ, ನಾನು ಆಲ್ರೆಡಿ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ಬನ್ಸಾರಿ ಶಾಪ್ ಅಂತಂದ್ರೆ ಆಯುರ್ವೇದಿಕ್ ಶಾಪ್ಗಳಿಗೆಲ್ಲ ಸಿಗ್ತಾವೆ. ಅದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ಹಾಕೊಳ್ಳಿಕತ್ತೀನಿ. ನೀವು ತಂದು ಇಟ್ಬಿಟ್ರೆ ಅಂದ್ರೆ ನಿಮ್ಮ ಕೂದಲ ಒಂದು ಒಳ್ಳೆ ರಾಮಬಾಣ ರೀ ಅದ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳು, ಮೆಂತ್ಯ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾ ಜಾಸ್ತಿ ಹೇಳಿಲ್ಲ ರೀ, ಹೋಗಿ ನೀವು ಗೂಗಲ್ನಾಗ ನೋಡ್ಬೋದು. ನಾ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ಹೇಳೀನಿ, ಯಾರಿಗೆ ಇಲ್ಲಿ ಟೈಮ್ ಇರಂಗಿಲ್ಲ ಅಷ್ಟು ಅಂಥೇಳಿ. ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಮೆಂತ್ಯ ಕಾಳು ತೊಗೊಂಡೀನಿ. ಮೆಂತ್ಯ ಕಾಳು ಅಷ್ಟೇ ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡಲಿಕ್ಕೆ, ದಪ್ಪ ತಿಕ್ನೆಸ್ಗೊಳಿಸ್ಲಿಕ್ಕೆ, ಆಮೇಲೆ ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಸೊ ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ ಅಂತ ಮತ್ತೆ ಮತ್ತೆ ಹೇಳಿಕತ್ತೀನಿ. ಸೊ ಅದನ್ನು ಕೂಡ ನಾ ಇಲ್ಲಿ ಒಂದು ಸ್ಪೂನ್ ತೊಗೊಂಡೀನಿ. ಸೊ ಜಸ್ಟ್ ಇದ್ರದ್ದು ಟೋನರ್ ನೀವು ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡ್ಕೋಬೋದು, ಭಾಳ ಒಳ್ಳೆ ಅಮೇಝಿಂಗ್ ಒಂದು ರಿಸಲ್ಟ್ ಸಿಗುತ್ತೆ ರೀ ಖರೇನ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಗಸೆ ಬೀಜ ಅಂದ್ರೆ ಆಲ್ಸಿ ಅಂತ ಹೇಳ್ತಾರೆ, ಫ್ಲ್ಯಾಕ್ಸ್ ಸೀಡ್ ಅಂತ ಹೇಳ್ತಾರೆ. ಇದು ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದು, ನಮ್ಮ ಸ್ಕಿನ್ಗೆ, ನಮ್ಮ ಕೂದಲಕ್ಕೂ ಕೂಡ ಒಳ್ಳೇದು ರೀ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ನಾವು ಚಟ್ನಿ ಭಾಳ ಮಾಡ್ತೀವಿ. ಸೊ ಇದರಿಂದ ಇಂಟೇಕ್ ಮಾಡೋದ್ರಿಂದ, ತಿನ್ನೋದ್ರಿಂದ ನಮ್ಮ ಕೂದಲು ದಪ್ಪ ಸಿಲ್ಕಿ ಶೈನಿ ಆಗ್ತಾವೆ ರೀ. ಜೊತೆಗೆ ನಮ್ಮ ಸ್ಕಿನ್ನು ಕೂಡ ಒಳ್ಳೇದು, ಆಮೇಲೆ ನಮ್ಮ ಡಯಟು ಕೂಡ ಕರೆಕ್ಟಾಗಿರುತ್ತೆ, ಅಂದರೆ ಬ್ಯಾಲೆನ್ಸ್ ಆಗಿರುತ್ತೆ ರೀ. ಸೊ ಇದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ತೊಗೊಂಡೀನಿ. ಸೊ ಇವನ್ನೆಲ್ಲ ಹಾಕ್ಕೊಂಡಿವಲ್ಲ, ಇದನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆಗೆ ತಗೊಳ್ಳೋಣ್ರಿ ಎಲ್ಲ ಚಲೋ ಹೊತ್ನ್ಯಂಗೆ. ಒಂದು ಪಾತ್ರೆಗೆ ತಗೊಂಡಾದ್ಮೇಲೆ ಇದಕ್ಕೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿರಿ. ನಾ ಇಲ್ಲಿ ಸ್ಕಿಪ್ ಮಾಡ್ದಾಗ ನೋಡ್ರಿ ಅಂತ ಅದಕ್ಕೆ ಹೇಳಿರ್ತೀನಿ, ಕನ್ಫ್ಯೂಸ್ ಮಾಡ್ಕೊಬ್ಯಾಡ್ರಿ ಏನು. ನಾ ಇಲ್ಲಿ ವೀಳ್ಯದೆಲೆ ತೊಗೊಂಡೀನಿ, ಈರುಳ್ಳಿ ಬೀಜ ತೊಗೊಂಡೀನಿ, ಮೆಂತ್ಯ ಕಾಳು ತೊಗೊಂಡೀನಿ, ಆಮೇಲೆ ಫ್ಲ್ಯಾಕ್ಸೀಡ್ ಅಂದ್ರೆ ಅಗಸೆ ಬೀಜ ತೊಗೊಂಡೀನಿ ರೀ, ಆಮೇಲೆ ಕರಿಬೇವು ತೊಗೊಂಡೀನಿ. ನೀವು ಇಷ್ಟು ತೊಗೊಂಡೀನಿ. ನೆಕ್ಸ್ಟ್ ಪ್ರೊಸೆಸ್ ಏನು ಮಾಡೋದು ಅಂತ ಹೇಳ್ತೀನಿ ನಿಮಗೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಒಂದು ತಾಸು ಅಥವಾ ಬಿಡ್ರಿ, ಅಥವಾ ನೀವು ರಾತ್ರಿ ಈ ಥರ ಮಾಡಿಟ್ಟು ಓವರ್ ನೈಟ್ ಅಂದ್ರೆ ಬೆಳಗಿನ ತನಕನೂ ನೀವು ಇದನ್ನು ಬಿಡಬಹುದಾ. ಸೊ ಇಲ್ಲಿ ಚಲೋ ತೆಂಗ ನೆಂದಾವೆ ನೋಡಿರಿ.
ಖರೇನ ಇಷ್ಟೊಂದು ಜಸ್ಟ್ ಒಂದು ಅಪ್ಲಿಕೇಶನ್ಗೆ ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ಖರೇನ ಹೌ ಹಾರ್ಬೇಕು. ಖರೇನ ಇಷ್ಟೊಂದು ನಿಮ್ಗೆ ಹೇಳಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ನನಗೆ. ಸೊ ನಾನು ಇಲ್ಲಿ ಸಣ್ಣ ಒಂದು ಮಿಕ್ಸಿ ಜಾರ್ ಒಳಗೆ ಇದನ್ನು ನಾವೇನು ನೆನೆಸಿಟ್ಟಿದ್ವಲ್ಲ ಅದನ್ನೆಲ್ಲ ಚಲೋ ಹೊತ್ನಂಗೆ ಇದಕ್ಕೆ ಹಾಕೊಳ್ರಿ. ಅದಕ್ಕೆ ನೀರು ಎಕ್ಸ್ಟ್ರಾ ನೀವು ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಸೊ ನೀವು ಆಲ್ರೆಡಿ ಎಷ್ಟು ನೀರು ಹಾಕಿರಲ್ಲ ಅಷ್ಟರೊಳಗೆ ಇದನ್ನು ನೀವು ಚಲೋ ಹೊತ್ನಂಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ. ಸೊ ಇದ್ರೊಳಗೆ ಏನು ಹಾಕಬೇಕು ಮತ್ತು ನೆಕ್ಸ್ಟ್ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಬೇಕು ಅನ್ನೋದು ಸಹಿತ ನಾನು ಇಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡಿ ಮಾಡಿ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿ ಹಂಗೆ ಹಿಂಗೆ ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ. ಮೊದಲು ಇದನ್ನು ಯೂಸ್ ಮಾಡಿರಿ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಅಮೇಝಿಂಗ್ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ಬಂದು ಆಮೇಲೆ ಹೇಳ್ರಿ ನೀವು. ಅದನ್ನು ಯೂಸ್ ಮಾಡ್ದೇನೆ ಅದು ಇದು ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇಲ್ಲಿ ಚಲೋ ತಂಗ ರಿಸಲ್ಟ್ ಸಿಕ್ಕಾಗ ನಾವು ನಿಮಗೆ ಇಲ್ಲಿ ತೋರಿಸ್ತಿರ್ತೀನಿ ಅಂತ ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತಿರ್ತಾವ. ಸೊ ಇಲ್ಲಿ ನಾ ಎಕ್ಸ್ಟ್ರಾ ನೀರು ಹಾಕಿಲ್ಲ. ಸೊ ಎಷ್ಟು ನೀರು ಹಾಕಿದ್ವಲ್ಲ ನೆನೆ ಹಾಕೋಕೆ ಅದೇ ನೀರನ್ನು ನಾ ಇಲ್ಲಿ ರುಬ್ಕೊಂಡು ಬಂದೀನಿ. ಅಷ್ಟರೊಳಗೆ ಇದನ್ನು ಚಲೋತ್ನಂಗೆ ಸೋಸ್ಕೊರಿ. ಒಂದು ಚಾ ಸೋಸುದ ಒಂದು ತೊಗೊಂಡ ಅಥವಾ ಒಂದು ಬಟ್ಟೆ ಒಳಗೆ ಚಲೋತ್ನಂಗೆ ಸೋಸ್ಕೊಳ್ರಿ. ಸೊ ಇದನ್ನು ನೋಡ್ತಿರ್ಬೋದು ನೀವು ಎಷ್ಟು ಚಂದ ತಿಕ್ನೆಸ್ ಆಗ್ಯಾವ್ರಿ ನೀರು. ಇದು ಟೋನರ್ ಆಗಿ ನಿಮಗೆ ಯೂಸ್ ಮಾಡೋಕೆ ಬರೋಂಗಿಲ್ಲ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಒಂದು ವೇಳೆ ನಿಮಗೆ ಈ ನೀರೊಳಗೆ ಒಂದು ಎಗ್ ಬೇಕಿದ್ರೂ ನೀವು ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಮೊಸರು ಕೂಡ ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಏನಪ್ಪ ಅದು ಭೃಂಗರಾಜ್ ಪೌಡರ್ ಸಹಿತ ಒಂದು ಸ್ಪೂನ್ ಹಾಕ್ಬೋದು. ಏನೂ ಇಲ್ಲಪ್ಪ ನಮ್ಮ ಹತ್ರ ಅಂತಂದ್ರೆ ನೀವು ಡೈರೆಕ್ಟಾಗಿ ಹಾಗೇನೆ ಇದನ್ನು ಯೂಸ್ ಮಾಡ್ಬೋದು. ಬಟ್ ಇಷ್ಟೆಲ್ಲ ಆಪ್ಷನ್ ಕೊಟ್ಟು ನೀವು ಯೂಸ್ ಮಾಡ್ಕೊಳ್ರಿ. ಆಮೇಲೆ ಇನ್ನೊಂದು ಈರುಳ್ಳಿ ಬೀಜ ಇಲ್ಲ ಅಂದರೆ ಈರುಳ್ಳಿ ಸಹಿತ ಒಂದು ಅರ್ಧ ಈರುಳ್ಳಿ ಸಹಿತ ಇದ್ರಾಗ ಕಟ್ ಮಾಡಿ ಹಾಕ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ನನ್ನ ಬೇಬಿ ಹೇರ್ಸ್ ಎಷ್ಟು ಚಂದ ಬಂದಾವ ಅಂತೇಳಿ. ಇದು ರಿಸಲ್ಟ್ ಇಷ್ಟೊಂದು ಅಮೇಝಿಂಗ್ ಅದ ರೀ ಖರೇನ. ಅದ್ರ ಸಲುವಾಗಿ ನಿಮಗೆ ತೊಗೊಂಡು ಬಂದೀನಿ. ಸೊ ಯೂಸ್ ಮಾಡ್ಕೊಳ್ರಿ. ಆಮೇಲೆ ಈ ಚಳಿಗಾಲದೊಳಗೆ ನಮ್ಮ ಸ್ಕ್ಯಾಲ್ಪ್ ಡ್ರೈ ಆಗಿಬಿಡುತ್ತೆ, ಅದೆಲ್ಲ ಒಂದು ಹೈಡ್ರೇಟ್ ಇಡಲಿಕ್ಕೆ ಇದು ಭಾಳ ಹೆಲ್ಪ್ ಮಾಡುತ್ತೆ. ಮೊಸರು ಯೂಸ್ ಮಾಡಿದ್ರಂದ್ರೆ ನಿಮ್ಮ ಒಂದು ಸ್ಕಿನ್ ಹೈಡ್ರೇಟ್ ಇಡುತ್ತೆ ಅಂದ್ರೆ ಸ್ಕ್ಯಾಲ್ಪನ್ನು, ಆಮೇಲೆ ಡ್ರೈ ಡ್ರೈ ಮಾಡಲಿಕ್ಕೆ ಆಗಲಿಕ್ಕೆ ಬಿಡೋಂಗಿಲ್ಲ. ಇವಾಗ ಜಾಸ್ತಿ ಡ್ರೈ ಆಯ್ತಂದ್ರೆ ನಮ್ಮ ಸ್ಕ್ಯಾಲ್ಪ್ ಡ್ರೈ ಆಯ್ತಂದ್ರೆ ನಮ್ಮ ಕೂದಲು ಆಟೋಮೆಟಿಕ್ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಆಮೇಲೆ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಥಂಡಿ ಒಳಗೆ, ನಿಮಗೆ ಗೊತ್ತೇ ಇರುತ್ತೆ. ಸ್ವಲ್ಪ ಇದನ್ನು ಫಾಸ್ಟಾಗಿ ಮುಂದೆ ಓಡಿಸೀನಿ ನಾನು. ಇದನ್ನು ಚಲೋತ್ನಂಗೆ ಅಪ್ಲೈ ಮಾಡ್ಕೊಳ್ರಿ. ಇಲ್ಲಿ ನೋಡ್ತಿರ್ಬೋದು ನನ್ನ ಕೂದಲು ಅಂದ್ರೆ ಬನ್ ಎಷ್ಟು ದೊಡ್ಡದಾಗಿದೆ ಅಂದ್ರೆ ತಿಕ್ಕ ಭಾಳ ಇದಾವೆ ರೀ ಕೂದಲು. ಸೊ ಹಾಗಾಗಿ ಇದನ್ನು ಚಲೋ ಹೊತ್ನಂಗೆ ಹಚ್ಕೊಳ್ರಿ. ನೀವು ಈ ರಸದ ಅಂದ್ರೆ ಈ ರಸ ಅಷ್ಟು ತೆಗೆದು ಸಹಿತ ಹಚ್ಕೊಳ್ಬೋದು. ಇಲ್ಲಪ್ಪ ಅಂತಂದ್ರೆ ನೀವು ಪೇಸ್ಟ್ ಅದ್ರಾಗ ಮಿಕ್ಸ್ ಮಾಡಿರ್ತೀರಲ್ಲ ಅದನ್ನು ಸಹಿತ ಡೈರೆಕ್ಟ್ ಅಪ್ಲೈ ಮಾಡ್ಬೋದು. ನಾನು ನಿಮಗೆ ಡೌಟ್ ಬರಬಾರ್ದು ಅನ್ನೋ ಸಲುವಾಗಿ ಪೇಸ್ಟು ಸಹಿತ ಅಪ್ಲೈ ಮಾಡಿ ತೋರಿಸ್ತೀನಿ. ಇಷ್ಟೊಂದು ರಿಸಲ್ಟ್ ಖರೇನೆ ಇಷ್ಟೊಂದು ಸೂಪರ್ ಆಗಿದೆ ರೀ. ಆ ನೀರನ್ನು ನೀವು ವಾರಗಟ್ಟಲೆ ರೆಡಿ ಮಾಡಿಕೊಂಡು ಫ್ರಿಜ್ ಒಳಗೆ ಬೇಕಿದ್ರೆ ಸ್ಟೋರ್ ಮಾಡ್ಕೋಬೋದು. ಒಂದು ತಾಸು ಇದನ್ನು ಬಿಟ್ಟು ಸ್ನಾನ ಮಾಡಿರಿ. So thank you so much.